Vijayapura ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಚಿಕ್ಕರೂಗಿ ಗ್ರಾಮದ ಮುಖ್ಯ ರಸ್ತೆಯ ಕಾಮಗಾರಿ ತ್ವರಿತವಾಗಿ ಪೂರ್ಣಗೊಳಿಸಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕು ಎಂದು ಆಗ್ರಹಿಸಿ ಗ್ರಾಮಸ್ಥರು ರಾಜ್ಯ ಹೆದ್ದಾರಿ 41ರಲ್ಲಿ ರಸ್ತೆ ತಡೆದು ಪ್ರತಿಭಟನಾ ಧರಣಿಯನ್ನು ಕೈಗೊಂಡರು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾ ಘಟಕದ ಅಧ್ಯಕ್ಷ ಶ್ರೀಶೈಲ ಮುಳಜಿ ಮಾತನಾಡಿ, ಕಳೆದ 1.5 ವರ್ಷಗಳ ಹಿಂದೆ 2022-23ನೇ ಸಾಲಿನಲ್ಲಿ ಅಂದಿನ ಶಾಸಕ ಸೋಮನಗೌಡ ಪಾಟೀಲ್ ಅವರು ಭೂಮಿ ಪೂಜೆ ನೆರವೇರಿಸಿ ಮುಖ್ಯ ರಸ್ತೆಯ ಎಡಬದಿ ಚರಂಡಿಗಳ ಸಹಿತ 500 ಮೀಟರ್ ಉದ್ದದ ದ್ವಿಪಥ ರಸ್ತೆಗೆ ಚಾಲನೆಯನ್ನ ನೀಡಿದರು. ನಂತರ ಗುತ್ತಿಗೆದಾರರು ರಸ್ತೆಯನ್ನ ಅಗೆದು ನಂತರ ಕಾಮಗಾರಿಯನ್ನ ಅರ್ಧದಲ್ಲಿ ನಿಲ್ಲಿಸಿದ್ದಾರೆ. ಮಕ್ಕಳು, ವಯಸ್ಸಾದವರು ತಿರುಗಾಡಲು ನರಕ ಯಾತನೆಯನ್ನ ಅನುಭವಿಸುತ್ತಿದ್ದಾರೆ. ಗ್ರಾಮಸ್ಥರು ಇಡೀ ಶಾಪವನ್ನ ಹಾಕ್ತಿದ್ದಾರೆ. ಅಗೆದ ರಸ್ತೆಯಲ್ಲಿ ಅನೇಕ ಅಪಘಾತಗಳು ಸಂಭವಿಸಿದ ಉದಾಹರಣೆಗಳಿವೆ. ಆದ್ದರಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ತಾಲೂಕು ಆಡಳಿತ ರಸ್ತೆಯನ್ನ ಪೂರ್ಣಗೊಳಿಸಬೇಕು ಮತ್ತು ಕಾಮಗಾರಿ ಕುರಿತು ನಿಖರ ಮಾಹಿತಿಯನ್ನ ನೀಡಬೇಕು. ಇಲ್ಲವಾದರೆ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದರು.
ಸಮಸ್ತ ಚಿಕ್ಕರೂಗಿ ಗ್ರಾಮಸ್ಥರು, ನಾವೇನು ರಸ್ತೆ ತಡೆ ಮಾಡಿ ಇಲ್ಲಿ ಏನು ಹೋರಾಟಕ್ಕೆ ಹಮ್ಮಿಕೊಂಡಿದ್ದೇವೆ, ಈ ಹೋರಾಟದ ಹಿನ್ನೆಲೆ ಏನಂದ್ರೆ, ಸುಮಾರು 1.5 ವರ್ಷಗಳ ಹಿಂದೆ ನಮ್ಮ ಊರಿನಲ್ಲಿ ಒಂದು ರಸ್ತೆ ಎಡ ಮತ್ತು ಬಲದಲ್ಲಿ ಚರಂಡಿ ವ್ಯವಸ್ಥೆ ಅಂತ ಉದ್ದವಾದಂತ ರಸ್ತೆಯನ್ನು ಸರ್ಕಾರದವರೊಂದು ಮಂಜೂರು ಮಾಡಿ, ಅಲ್ಲಿ ಹೋದ ಬಾರಿ ಶಾಸಕರು ಇಲ್ಲಿಂದ ಅನುದಾನ ಹಾಕಿ ಮಾಡಿದ್ರು. ಕೆಲವೊಂದು ಅಡೆತಡೆಗಳಿಂದ ನಮ್ಮ ರಸ್ತೆ ಬಂದಾಗಿತ್ತು. ಆದ್ರೆ ಇವತ್ತಿನ ದಿನಗಳಲ್ಲಿ ಆ ಅಡೆತಡೆಗಳನ್ನೆಲ್ಲ ಹೋಗ್ಯದ. ಅದಕ್ಕೆ ನಾವು ಏನ್ ಚಿಕ್ಕರೂಗಿ ಗ್ರಾಮಸ್ಥರು ಏನ್ ಬೇಡಿಕೆ ಅಂದ್ರೆ, ಶೀಘ್ರದಲ್ಲಿ ಅವ್ರು ಯಾರು ಗುತ್ತಿಗೆದಾರ ಅದಾರ, ಆ ಗುತ್ತಿಗೆದಾರರಿಗೆ ಇಲ್ಲಿ ಸ್ಥಳಕ್ಕೆ ಒಂದ್ 2 ನಿಮಿಷ ಸಾಹೇಬ್ರ ಮಾತಾಡ್ತಾರೆ. ನಾವ್ ಹೇಳ್ಬೇಕ್ರಿ, ನಮ್ಮ ಹೇಳ್ರಲ್ಲ, ನಾವ್ ಹೇಳ್ಬೇಕ ಹೇಳ್ಬಾರ್ದ? ಗುತ್ತಿಗೆದಾರನ್ನ ಕರೆಸಿ, ನೀವು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಬಂದಿದ್ದಾರೆ, ನೀವು ಆರಕ್ಷಕ ಠಾಣೆ PSI ಸಾಹೇಬ್ರು ಬಂದಿದ್ದೀರಿ, ನೀವೇನ್ ಬಂದಿದ್ದೀರಲ್ಲ, ಆ ಗುತ್ತಿಗೆದಾರರನ್ನ ಕರೆಸಿ, ನಾವು ಗುತ್ತಿಗೆದಾರರು ನಮಗೆ ಇದೆ ಯಾವುದೇ ಒಂದು ಲಿಖಿತವಾಗಿ ಬರ ಕೊಡಲಕ್ಕ, ಅವರು ಮೌಖಿಕವಾಗಿ ಹೇಳಲಕ್ಕ, ಆ ಗುತ್ತಿಗೆದಾರರು ಬಂದು ನಮ್ಮ ಊರಿನ ಸಮಸ್ತ ಎಲ್ಲ ಗ್ರಾಮಸ್ಥರಿಗೆ ಹೇಳಿದಾಗ ಮಾತ್ರ ಈ ಹೋರಾಟ ಅಂತ ಆಗ್ತದ. ತಾವ್ ಯಾಕೆ ಅಧಿಕಾರಿಗಳು ಇವತ್ತು ಹೇಳ್ತೀರಿ, ನಾಳೆ ನಿಮ್ಮ ಆಫೀಸಲ್ಲಿ ನೀವು ಕುಂತ್ಕೊಳ್ತೀರಿ, ಇವ್ರೆಲ್ಲರೂ ಹೋಗೋದಾತೇನ್ರಿ ದೇವ್ರಪ್ಪಿಗೆ? ಅದಕ್ಕೆ ಗುತ್ತಿಗೆದಾರ ಯಾರದಾರ, ನಾವ್ ಮಾಡ್ತೀನಪ್ಪ, ನಾಳೆನೇ ಕೆಲಸ ಚಾಲು ಮಾಡ್ತೀನಿ, 4 ದಿನ ಬಿಟ್ಟು ಚಾಲು ಮಾಡ್ತೀನಿ, ಇವತ್ತೇ ಚಾಲು ಮಾಡ್ತೀನಿ ಅಂತೇಳಿ ಅವ್ರ ಹಿರಿಯರ ಮುಂದೆ ಭರವಸೆ ಕೊಟ್ಟು ಹೋಗ್ಲಿ.
ನಾವು ತಕ್ಕೊಂಡ್ಬಿಡ್ತೇವೆ. ಮೊನ್ನೆ ತಾಲೂಕು ದಂಡಾಧಿಕಾರಿಗಳು ಬಂದಾರ, ಅವ್ರಿಗೆ ಗೌರವ ಕೊಡೋನು. ಅವ್ರಿಗೆ ನಮ್ಮ ಮೂರ್ತನ ಒಬ್ಬ ತಾಲೂಕು ದಂಡಾಧಿಕಾರಿಗಳು ಗೌರವ ಕೊಡೋಣ. ಆದ್ರೆ ಅಧಿಕಾರಿಗಳಿಗೆ ಏನ್ ಹೇಳ್ತೀನಿ ಅಂದ್ರೆ, ನೀವು ಅಧಿಕಾರಿಗಳಾಗಿರ್ತೀರಿ, ಕೆಲಸ ಮತ್ತೆ ಅದೇ ಹಿಂದೆ ಉಳಿತದ. ದಯಮಾಡಿ ಆ ಗುತ್ತಿಗೆದಾರರ ಕರೆಸ್ರಿ. ಈ ಕೆಲಸ ಚಾಲೂ ಮಾಡಕ್ಕ ನಾವು ಒಂದು ತಿಂಗಳು ಬಿಟ್ಟು ನಮ್ಮ ಬರೆದು ಕೊಡಲಕ್ಕ ಒಂದು ತಿಂಗಳು ಬಿಟ್ಟು ಚಾಲೂ ಮಾಡ್ತೀನಿ ಅಂತ ಹೇಳಿ ನಮಗೆ ಒಪ್ಪಿಗೆ ಅದ. ಆದ್ರೆ ನೀವತ್ತು ನೀವು ನಿಮ್ಮೊಂದು ಮನವಿ ಕೊಡ್ತೇವೆ, ಒಂದು ಫೋಟೋ ಹೊಡ್ಕೋತೇವೆ, ಭಾಳ ಆದ್ರೆ ಪೇಪರ್ದಾಗ ಬರ್ತದ. ಮತ್ತೆ ನಮ್ಮ ಯಥಾಸ್ಥಿತಿ ಅವ್ರ ಅವ್ರ ಹೊಲಕ್ಕೆ ಹೋಗ್ತಾರ, ನಾವು ನಮ್ಮ ಕೆಲ್ಸಕ್ಕೆ ಹೋಗ್ತೇವೆ. ಇದು ರೋಡ್ ಇಟ್ಟೆ ಉಳಂಗ್ ಇಟ್ಟೆ ಉಳಿತು. ಅದಕ್ಕೆ.
ಪ್ರತಿಭಟನೆಯ ಸುದ್ದಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಪ್ರಕಾಶ್ ಸಿಂದಗಿ ಹಾಗೂ ಪಿಎಸ್ಐ ಬಸವರಾಜ್ ತಿಪ್ಪಾರೆಡ್ಡಿ ಗ್ರಾಮಸ್ಥರೊಂದಿಗೆ ಮಾತನಾಡಿ, ಸೋಮವಾರದಂದು ಗುತ್ತಿಗೆದಾರರೊಂದಿಗೆ ಗ್ರಾಮಕ್ಕೆ ಆಗಮಿಸಿ ಕಾಮಗಾರಿಗೆ ಚಾಲನೆ ನೀಡಲಾಗುವುದು ಎಂಬ ಭರವಸೆ ನೀಡಿದ ನಂತರ ಪ್ರತಿಭಟನಾ ಧರಣಿ ಹಿಂಪಡೆಯಲಾಯಿತು. ಇದಕ್ಕೂ ಮೊದಲು ಚಿಕ್ಕರೂಗಿ ಗ್ರಾಮದ ಬಸ್ ನಿಲ್ದಾಣದ ರಾಜ್ಯ ಹೆದ್ದಾರಿಯಲ್ಲಿ ಗ್ರಾಮಸ್ಥರು ಸಭೆ ಸೇರಿ ಮುಖ್ಯ ರಸ್ತೆಯ ಕಾಮಗಾರಿ ವಿಳಂಬಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದಗೊಂಡಪ್ಪ ಗೌಡ ಪಾಟೀಲ, ಸದಸ್ಯರಾದ ಶಶಿಕಾಂತ್ ಚಂಡಕಿ, ರಾಜ್ಸಾಬ್ ಕೆಂಗನಾಳ, ಶರಣಪ್ಪ ಕುಂಬಾರ, ಡಾಕ್ಟರ್ ಜಿಎಂ ಪಾಟೀಲ, ವಿಠಲಗೌಡ ಬಿರಾದರ, ಹನುಮಂತ ಕಡ್ಲೇವಾಡ, ಸಿದ್ಧಾರ್ಥ್ ಮುಳಸಾವಳಗಿ ಸೇರಿದಂತೆ ನೂರಾರು ಗ್ರಾಮಸ್ಥರು ಮತ್ತಿತರರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.